ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತು ನಾನು ನಿಮಗೆ ಇಲ್ಲಿ ನೋಡಿ, ಇದು passion fruit ಅಂತ ಇದು ಇದ್ರದ್ದು ನಾನು ನಿಮಗೆ ಒಂದು ಜ್ಯೂಸ್ ಹೇಳ್ತಾ ಇದ್ದೀನಿ. ಜ್ಯೂಸ್ ಹಾಗೆ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಳ್ಳಿಯಲ್ಲಿ ಬಿಟ್ಟಿರುತ್ತೆ ಇದು ಹಣ್ಣುಗಳು. ನೋಡಿ, ಮನೆ ಸುತ್ತ ಈ ಥರ ಬಳ್ಳಿ ಹಾಕೊಂಡ್ಬಿಟ್ರೆ ಈ ಬೇಸಿಗೆ ಕಾಲದಲ್ಲಿ ತುಂಬ ತಂಪಾಗಿರುತ್ತೆ. ಇದು ಆ್ಯಕ್ಚುಲಿ ನಮ್ಮ ಮನೆಯವರ ಫ್ರೆಂಡ್ ಮನೆ. ಇದು ಫ್ರೆಂಡ್ ಮನೆಗೆ ಹೋಗಿದ್ವಿ, ಅವರು ಬಳ್ಳಿ ಹಾಕಿದ್ರು. ಇದು ಇದು ನೋಡಿ ಕಾಯಿ ಇದೆ, ಇದು ಹಣ್ಣು ಕಾಯಿ ಇದ್ದಾಗ ಯೂಸ್ ಮಾಡಬಾರ್ದು, ಇದು ರ್ಯಾಷಸ್ಸು ಸ್ಕಿನ್ ಅಲರ್ಜಿ ಎಲ್ಲ ಆಗುತ್ತೆ. ಈ ಥರ ಫುಲ್ ಹಣ್ಣಾಗಬೇಕು ನೋಡಿ, ಈ ಕಲರ್ ಆದಮೇಲೆ ಚೆನ್ನಾಗಿರುತ್ತೆ. ಅದರದ್ದು ಜ್ಯೂಸ್ ಮಾಡೋದು ಹಾಗೆ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತು ನಾನು ನಿಮಗೆ ಒಂದು ಜ್ಯೂಸ್ ತೋರಿಸ್ತಾ ಇದ್ದೀನಿ. ಇದು ಪ್ಯಾಷನ್ ಫ್ರೂಟಿಂದು. ಪ್ಯಾಷನ್ ಫ್ರೂಟಿನ ಜ್ಯೂಸು ಆಲ್ಮೋಸ್ಟು ಎಲ್ರಿಗೂ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಹಣ್ಣು ಈ ಥರ ಇರುತ್ತೆ ನೋಡಿ, ಇದು ನೋಡೋಕ್ಕೆ ಪೇರ್ಲೆ ಹಣ್ಣು ಇದ್ದಂಗೆ ಇರುತ್ತೆ. ಇದ್ರದ್ದೊಂದು ಸೂಪರಾಗಿರೋ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಜ್ಯೂಸ್ ತೋರಿಸ್ತೀನಿ, ಒಂದು ಜ್ಯೂಸ್ ತೋರಿಸ್ತೀನಿ, ಒಂದು ಮಿಲ್ಕ್ ಶೇಕ್ ತೋರಿಸ್ತೀನಿ, ಹಾಗೆ ಹೆಂಗೆ ತಿನ್ಬೋದು ಇದನ್ನು ಅದನ್ನು ತೋರಿಸ್ತೀನಿ. ಹಣ್ಣಿಂದು ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದು ಆ್ಯಕ್ಚುಲಿ ಇದು ಬಳ್ಳಿಯಲ್ಲಿ ಬಿಡುತ್ತೆ. ಇದು ಇದನ್ನು ನೆರಳು ಹಣ್ಣು ಅಂತಲೂ ಅಂತಾರೆ. ಈ ಬಿಸಿಲಿರುತ್ತಲ್ಲ ಆ ಟೈಮಲ್ಲಿ ಇದ್ರದ್ದು ಬಳ್ಳಿನ ನಾವು ಮನೆ ತುಂಬ ಹಬ್ಬಿಸ್ಬಿಟ್ರೆ ಬಿಸಿಲು ಟೈಮಲ್ಲಿ ತುಂಬಾ ತಂಪಾಗಿರುತ್ತೆ. ಅದಕ್ಕೆ ಇದನ್ನು ನೆರಳು ಹಣ್ಣು ಅಂತಲೂ ಹೇಳ್ತಾರೆ ಇದನ್ನು. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಇದ್ರದ್ದು ಬೆನಿಫಿಟ್ಸ್ ಏನು ಅಂತ ಹೇಳ್ತೀನಿ, ಹಾಗೆ ಜ್ಯೂಸ್ ಮಾಡ್ತಾ ಇದ್ರದ್ದು ಬೆನಿಫಿಟ್ಸ್ ನೋಡಿ. ಹಣ್ಣಿರುತ್ತಲ್ಲ, ಈ ಥರ ಹಣ್ಣಿರುತ್ತಲ್ಲ, ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿದರೆ ಈ ಥರ ಇರುತ್ತೆ ನೋಡಿ, ಒಳಗಡೆ ಆರೆಂಜ್ ಕಲರ್ ಇರುತ್ತೆ. ಇದು ಈ ಥರ ಇರುತ್ತೆ ಹಣ್ಣು. ಕಾಯಿ ಇರೋ ಹಣ್ಣು ಮಾತ್ರ ಕಟ್ ಮಾಡಿಕೊಂಡು ಯೂಸ್ ಮಾಡಿಬಿಡ್ರಿ, ಅದು ರ್ಯಾಷಸ್ ಎಲ್ಲ ಸ್ಕಿನ್ನಿಗೆ ಅಲರ್ಜಿ ಆದಂಗೆ ಆಗುತ್ತೆ. ಈ ಥರ ಫುಲ್ ಹಣ್ಣಾದಮೇಲೆ ಇದನ್ನು ಯೂಸ್ ಮಾಡಬೇಕು. ಈ ಥರ ಇರುತ್ತಲ್ಲ, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಫಸ್ಟ್ ಇದನ್ನು ತಕ್ಕೊಳ್ಳೋಣ. ಈ ಥರ ತಗೊಂಡು ಸ್ಪೂನ್ ತಗೊಂಡು ಈ ಥರ ತೆಗಿಬೇಕು ಹಿಂಗೆ ನೋಡಿ, ಈ ಥರ ಜಲ್ಲಿ ಥರ ಬರುತ್ತೆ ಇದು. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಕೊಟ್ಟರೆ. ನನ್ನ ಮಗ ಮಾತ್ರ ತಿನ್ನಲ್ಲ, ಮಕ್ಕಳು ತಿನ್ನೋ ಮಕ್ಕಳಿದ್ರೆ ಈ ಥರ ನೋಡಿ ಹಿಂಗೆ ತೆಗೆದ್ರೆ ಹಿಂಗೆ ಬರುತ್ತೆ, ಹಿಂಗೆ ಜಲ್ಲಿ ಥರ ಬರುತ್ತೆ. ಈ ಥರ ಫುಲ್ ಎಲ್ಲ ತಕ್ಕೊಳ್ಳೋಣ ಮೊದಲಿಗೆ. ತೆಗ್ದುಬಿಟ್ಟು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ನೋಡಿ, ಒಂಚೂರು ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದರೆಲ್ಲ ಇದೇ ಒಂಥರ ಬೌಲ್ ಆದಂಗೆ ಆಗುತ್ತೆ ನೋಡಿ, ಚೆನ್ನಾಗಿರುತ್ತೆ ಹಂಗೆ ಕುಡಿಯೋದಕ್ಕೆ. ನನ್ನ ಮಗ ಮಾತ್ರ ಈ ಥರ ಹೊಸ ಹಣ್ಣುಗಳೆಲ್ಲ ಟೇಸ್ಟ್ ಮಾಡೋಲ್ಲ.
ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡು ಇದು ಹಿಂಗೆ ಕುಡಿದ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ ಹಿಂಗೆ. ಹ್ಞೂ ಚೆನ್ನಾಗಿರುತ್ತೆ ಒಂಥರ ಹುಳಿ ಹುಳಿ ಸ್ವೀಟ್ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಒಂಥರ ಕುಡಿಬೋದು. ಈ ಥರ ಹಣ್ಣು ಒಂದು ಸಲ ತಿನ್ಬೋದು. ಇವಾಗ ಜ್ಯೂಸ್ ಮಾಡೋಣ ನೋಡಿ. ಈ ಥರ ಕಟ್ ಮಾಡ್ಕೊತೀನಿ ಮೊದಲಿಗೆ. ಕಟ್ ಮಾಡಿಕೊಂಡು ಆಮೇಲೆ ಜ್ಯೂಸು, ಆಮೇಲೆ ಒಂದು ಮಿಲ್ಕ್ ಶೇಕ್ ತೋರಿಸ್ತೀನಿ. ದಪ್ಪ ಇರುತ್ತೆ ಇದು, ಇದರಲ್ಲಿ ಏನೂ ಇಲ್ಲ ನೋಡಿ, ಇದು ಚಿಕ್ಕದಿದೆ, ಇದರಲ್ಲಿ ಏನೂ ಇಲ್ಲ. ಆವಾಗಲೇ ಒಂದು ಕಟ್ ಮಾಡ್ಕೊಂಡಿದ್ದೆ, ಇನ್ನೊಂದು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಇವಾಗ ಈ ಬೌಲಿಗೆ ಹಾಕೋಣ ಮೊದಲಿಗೆ. ಈ ಥರ ಫುಲ್ ಖಾಲಿ ಆಗುತ್ತೆ ನೋಡಿ ಇದು. ಹಾಕೊಳ್ಳೋಣ ಎಲ್ಲದು. ಇದು ನೋಡಿ ಆಗಿದೆ. ಬೀಟ್ ಮಾಡ್ಕೊತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಜ್ಯೂಸು ಹಾಗೆ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅದು ಒಂದು ಎರಡರಿಂದ ಮೂರು ಹಣ್ಣು ತೊಗೊಂಡಿದ್ದೀನಿ. ಇಷ್ಟಾಗಿದೆ ಇದು, ಬೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಹೋಗ್ಲಿ, ಮೊದಲಿಗೆ ಒಂದು ಮಿಕ್ಸರ್ ಜಾರ್ ತೊಗೊಳೋಣ. ಇವಾಗ ಈ ಮಿಕ್ಸರ್ ಜಾರ್ಗೆ ಇದನ್ನು ಹಾಕೋತೀನಿ ನೋಡಿ. ಒಂದು ಅರ್ಧ ಹಾಕೋತೀನಿ, ಎರಡು ತೋರಿಸ್ತಾ ಇದ್ದೀನಿ ಮಿಲ್ಕ್ ಶೇಕು. ಇದನ್ನು ಒಂದು ಅರ್ಧ ಸಾಕು ಇದು. ಇದನ್ನು ಮಿಲ್ಕ್ ಶೇಕ್ ಮಾಡೋದು ತೋರಿಸ್ತೀನಿ. ಇದಕ್ಕೆ ನಾವು ಸಕ್ಕರೆ ಹಾಕೊಳ್ಳೋಣ. ಇದು ಸ್ವೀಟ್ ಇದೆ ಹಣ್ಣು, ಅದಕ್ಕೆ ಸ್ವಲ್ಪನೇ ಹಾಕ್ತಿದ್ದೀನಿ. ನಾನೊಂದು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಿಲ್ಲಿಡು ನೀರು ಹಾಕೊಳ್ಳೋಣ, ತಣ್ಣಗಿರುವಂತಹ ನೀರು ಹಾಕೊಳ್ಳೋಣ. ಮೊದಲಿಗೆ ನೀರು ಹಾಕೊಳ್ಳೋಣ ಇದಕ್ಕೆ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಕ್ಲೋಸ್ ಮಾಡಿಬಿಡೋಣ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಜ್ಯೂಸ್ ರೆಡಿ ಇದೆ ನೋಡಿ ಇದು.
ನೋಡಿ, ಜ್ಯೂಸ್ ರೆಡಿ ಆಯಿತು. ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಜ್ಯೂಸು, ನೋಡೋದಕ್ಕೆ ಆರೆಂಜ್ ಜ್ಯೂಸ್ ಥರನೇ ಇದೆ ಅಲ್ವಾ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನಾನು ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಜಾರ್ ತಗೋಬೇಕು, ಜಾರಿಗೆ ಸ್ವಲ್ಪ ಏಲಕ್ಕಿ ಹಾಕೊಳ್ಳೋಣ. ಆಮೇಲೆ ಈ ಪ್ಯಾಷನ್ ಫ್ರೂಟ್ಸಿಂದು ಪಲ್ಪ್ ತೆಗೆದಿರ್ತೀವಲ್ಲ ಅದನ್ನು ಹಾಕೊಳ್ಳೋಣ. ಇದು ಸ್ವಲ್ಪ ಹಾಕಿದರೆ ಸಾಕು, ನೀರು ಹಾಕೊಂಡ್ರೆ ತುಂಬಾ ಜಾಸ್ತಿ ಆಗುತ್ತೆ ಇದು. ಹಾಗೆ ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಇದು ಸಕ್ ಇದು ಸ್ವಲ್ಪ ಹಣ್ಣು ಹುಳಿ ಇರುತ್ತೆ, ನಿಮಗೆ ಸ್ವೀಟ್ ಬೇಕಂದರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಕಲ್ ಸಕ್ಕರೆನೂ ಹಾಕ್ಕೊಂಡು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಕಲ್ ಸಕ್ಕರೆ ಹಾಕ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಎಲೆ ಹಾಕೋತಾ ಇದ್ದೀನಿ. ಪುದೀನ ಎಲೆ ಹಾಕ್ಕೊಂಡು ನಾನು ಫ್ರಿಜ್ಜಲ್ಲಿ ಸ್ವಲ್ಪ ಹಾಲಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತ. ಐಸ್ ಕ್ಯೂಬ್ ಹಾಕ್ತಿಲ್ಲ, ಪಾಪು ಚಿಕ್ಕದಿದೆಯಲ್ಲ ಅದಕ್ಕೆ ಐಸ್ ಕ್ಯೂಬ್ ಯೂಸ್ ಮಾಡ್ತಿಲ್ಲ, ಅದಕ್ಕೆ ತಣ್ಣಗಿರುವ ಹಾಲೇ ಹಾಕ್ತಾಯಿದ್ದೀನಿ. ಅದಕ್ಕೆ ನಾವು ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ತಿದ್ದೀನಿ ನೋಡಿ.
ಮಾತಾಡ್ಬೇಡ, ತಡಿ.
ನೋಡಿ ಇವಾಗ ಪ್ಯಾಷನ್ ಫ್ರೂಟಿಂದು ಮಿಲ್ಕ್ ಶೇಕ್ ರೆಡಿಯಾಗಿದೆ ನೋಡಿ. ಒಂದು ಆರೆಂಜ್ ಕಲರ್ ಆಗಿದೆ, ಒಂದು ವೈಟ್ ಕಲರ್ ಆಗಿದೆ. ಎರಡೂ ಅಷ್ಟೇ ಟೇಸ್ಟು ಡಿಫ್ರೆಂಟ್ ಆಗಿದೆ. ಒಂದೊಂದು ಸಲ ಎರಡನ್ನೂ ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇವಾಗ ಟೇಸ್ಟ್ ಮಾಡೋಣ.
ಜ್ಯೂಸು ಹಾಗೆ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಫಸ್ಟಿಗೆ ಜ್ಯೂಸ್ ತೊಗೋತಿದ್ದೀನಿ ನಾನಿಲ್ಲಿ. ನೋಡಿ ಜ್ಯೂಸ್ ಇದು ನೋಡೋಕ್ಕೆ ಆರೆಂಜ್ ಜ್ಯೂಸ್ ಥರ ಇದೆ ಅಲ್ವಾ. ಟೇಸ್ಟ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು ಜ್ಯೂಸು. ಟ್ರೈ ಮಾಡ್ಬೋದು ಒಂದು ಸಲ, ನೀವು ಟ್ರೈ ಮಾಡಿ ನೋಡಿ. ಹಣ್ಣು ಎಲ್ಲಾದರೂ ಸಿಕ್ಕರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಓಕೆ, ಇವಾಗ ಮಿಲ್ಕ್ ಶೇಕ್ ನೋಡೋಣ ಹೇಗಿದೆ ಅಂತ. ನೋಡಿ ಮಿಲ್ಕ್ ಶೇಕು, ಇದಕ್ಕೆ ಐಸ್ ಕ್ಯೂಬ್ ಹಾಕೊಂಡು ಕುಡಿಬೋದು, ಇನ್ನೂ ಚೆನ್ನಾಗಿರುತ್ತೆ, ಚಿಲ್ಲಾಗಿರುತ್ತೆ. ನೋಡಿ ಇದು ಮಿಲ್ಕ್ ಶೇಕ್ ಆಗಿ ರೆಡಿ ಇದೆ. ಇದನ್ನು ಟೇಸ್ಟ್ ಮಾಡೋಣ ಇವಾಗ. ಇವಾಗ ಮಿಲ್ಕ್ ಶೇಕ್ ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಜ್ಯೂಸ್ಗಿಂತ ಈ ಮಿಲ್ಕ್ ಶೇಕ್ ತುಂಬ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಏಲಕ್ಕಿ ಪುದೀನ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿದೆ, ಫ್ಲೇವರ್ ಎಲ್ಲ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೋಡಿ ಒಂದು ಸಲ ಟ್ರೈ ಮಾಡಿ ನೀವು. ಇದರದ್ದು ಬೆನಿಫಿಟ್ಸ್ ಎಲ್ಲ ನಾನು ಮುಂದೆ ಹೇಳ್ತೀನಿ. ಓಕೆ,
ಇವಾಗ ಪ್ಯಾಷನ್ ಫ್ರೂಟ್ಸಿಂದು ಹೆಲ್ತ್ ಬೆನಿಫಿಟ್ಸ್ ನೋಡೋಣ. ಈ ಪ್ಯಾಷನ್ ಫ್ರೂಟಲ್ಲಿ ವಿಟಮಿನ್ ಎ ಹಾಗೆ ವಿಟಮಿನ್ ಸಿ ಇದೆ. ಹಾಗೆ ಪೋಷಕಾಂಶ ಜಾಸ್ತಿ ಇರೋದ್ರಿಂದ ನಮ್ಮದು ತೂಕನ ಕಡಿಮೆ ಮಾಡೋದ್ರಲ್ಲಿ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇದರಲ್ಲಿ ಫೈಬರ್ ಇದೆ, ಫೈಬರ್ ಇದೆಯಲ್ಲ, ಇದರಿಂದ ನಮ್ಮ ಹೃದಯದಲ್ಲಿ ಏನಾದರೂ ತೊಂದರೆ ಆಗ್ತಿದ್ರೆ ಅದನ್ನು ಕಡಿಮೆ ಮಾಡುತ್ತೆ ಇದು. ಹಾಗೆ ಇದು ಟೆನ್ಷನ್ ಕಡಿಮೆ ಮಾಡುತ್ತಂತೆ. ಆತಂಕ ಏನಾದರೂ ಇದ್ದರೆ ಅದು ಆತಂಕ ಕಡಿಮೆ ಮಾಡುತ್ತಂತೆ. ನಿದ್ರೆ ಬರಲಿಲ್ಲ ಅಂದರೆ ಅದಕ್ಕೂ ಇದು ರಾಮಬಾಣ ಅಂತಲೂ ಹೇಳ್ತಾರೆ ನೋಡಿ. ಮತ್ತು ಇದರಲ್ಲಿ ಕ್ಯಾರೋಟಿನಂತಹ ಆ್ಯಂಟಿ ಆಕ್ಸಿಡೆಂಟು ತುಂಬಾ ಇದೆಯಂತೆ. ನಮ್ಮ ರಕ್ತದೊತ್ತಡನೂ ಇದು ಕಡಿಮೆ ಮಾಡುತ್ತಂತೆ. ಟೆನ್ಷನ್ ಫ್ರೀಯಾಗಿ ಇರ್ಬೋದಂತೆ ಆಗಾಗ ಈ ಫ್ರೂಟ್ಸ್ನ ನಾವು ಯೂಸ್ ಮಾಡ್ತಾಯಿದ್ರೆ. ಇಂತಹ ಇಷ್ಟು ಹೆಲ್ತ್ ಬೆನಿಫಿಟ್ ಇರುವಂತಹ ಫ್ರೂಟ್ಸ್ನ ನಾವು ಆಗಾಗ ಯೂಸ್ ಮಾಡ್ಬೋದಲ್ವಾ? ಸಿಕ್ಕರೆ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಿದ್ದೀನಿ. Thank you so much.